ವೀಕ್ಷಕರೇ ಪ್ರಣಾಮ, ವಿಶ್ವ ಪ್ಲಸ್ ಟಿವಿಗೆ ಸ್ವಾಗತ. ಮಿಸ್ ಗ್ಲೋಬ್ ಇಂಡಿಯಾ 2024 ಕಿರೀಟಕ್ಕೆ ಶಿವಮೊಗ್ಗದ ಕನ್ನಡತಿ ಸೌಮ್ಯ ಭಾಜನರಾಗಿದ್ದಾರೆ. ಗಂಧದ ನಾಡಿನ ಸಮಸ್ತ ಜನರಿಗೆ ಈ ಸೌಂದರ್ಯದ ಕಿರೀಟ ಕನ್ನಡತಿಗೆ ಬಂದಿರುವುದು ಹೆಮ್ಮೆಯ ಸಂಗತಿ. ವಿಜಯದಶಮಿಯ ನಂತರದಲ್ಲಿ 2024ರ ಅಕ್ಟೋಬರ್ 15ರಿಂದ ಅಲ್ಬೇನಿಯಾದಲ್ಲಿ ನಡೆಯುತ್ತಿರುವ ಮಿಸ್ ಗ್ಲೋಬ್ ಇಂಟರ್ನ್ಯಾಷನಲ್ ಸ್ಪರ್ಧೆಯಲ್ಲಿ ಭಾರತದ ಸೌಂದರ್ಯದ ಪ್ರತಿನಿಧಿಯಾಗಿ ಶಿವಮೊಗ್ಗ ಮೂಲದ ಸೌಮ್ಯ ಎಂಎಸ್ ಪಾಲ್ಗೊಳ್ತಾ ಇದ್ದಾರೆ. ಶಿವಮೊಗ್ಗದ ಈ ಬೆಡಗಿ ಬೆಂಗಳೂರಿನಲ್ಲಿ ಇದ್ದುಕೊಂಡು ತನ್ನ ಭವಿಷ್ಯ ರೂಪಿಸಿಕೊಳ್ಳುತ್ತಿದ್ದಾರೆ. ಮಾಡೆಲ್ ಕೂಡ ಆಗಿರುವ ಈಕೆ ತೆಲುಗು ಚಿತ್ರದೊಂದಿಗೆ ಚಿತ್ರೋದ್ಯಮದಲ್ಲೂ ಭಾಗಿಯಾಗಲಿದ್ದಾರೆ. ಶಿವಮೊಗ್ಗದ ಈ ಸೌಮ್ಯ ಇಷ್ಟರಲ್ಲೇ ಇಂದ್ರಜಾಲಂ ಚಿತ್ರದಲ್ಲಿ ನಟಿಸ್ತಾ ಇದ್ದಾರೆ. ಕನ್ನಡ, ತೆಲುಗು ಮತ್ತು ಇಂಗ್ಲಿಷ್ ಭಾಷೆಗಳಲ್ಲಿ ಈಕೆ ನಿರರ್ಗಳವಾಗಿ ಮಾತನಾಡಬಲ್ಲಳು. ಮಲೆನಾಡಿನ ಯುವತಿ ಅಲ್ಬೇನಿಯಾದಲ್ಲಿ ಸ್ಪರ್ಧೆಯನ್ನ ಗೆದ್ದು ಕನ್ನಡದ ಮೂಲಕ ಭಾರತಾಂಬೆಗೆ ಮಿಸ್ ಗ್ಲೋಬ್ ಮುಕುಟವನ್ನ ಕಾಣಿಕೆಯಾಗಿ ಕೊಡುವಂತಾಗಲಿ ಎಂದು ಹಾರೈಸೋಣ. Fashion desk, Vishwaplus TV.